ಇವರು ಜ್ಞಾನಪಸರಿಸಲು ಸೈ, ಮುಖಂಡರಾಗಿ ಕಣಕ್ಕಿಳಿಯಲು ಸೈ. ಧಾರ್ಮಿಕ ಉಪನ್ಯಾಸಕರು ಹೌದು, ಎಬಿವಿಪಿಯ ಮುಖಂಡರು ಹೌದು. ಪ್ರತಿ ಎಲೆಕ್ಷನ್ ಸಮರದಲ್ಲಿ ಕೇಳಿಬರುವ ಈ ಒಂಟಿ ಸಲಗದ ನಾಮಧೇಯ. ಎಂಪಿ ಎಲೆಕ್ಷನ್ನ ರೇಸ್ನಲ್ಲೂ ಕೇಳಿಬರುತ್ತಿರುವ ಹೆಸರೊಂದೇ, KESHAVA BANGERA. ವೃತ್ತಿಯಲ್ಲಿ ಉಪನ್ಯಾಸಕರು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಮುಖಂಡರು, ಸದಾ ಸೃಜನಾತ್ಮಕ ಸೃಜನಶೀಲ ವ್ಯಕ್ತಿತ್ವ, ಅದೇನೇ ಬರಲಿ ಎದುರಿಸುವ ಚಾಕಚಕ್ಯತೆ. ಇವರೇ ಬೆಳ್ತಂಗಡಿ ತಾಲೂಕಿನವರಾದ ಕೇಶವ ಬಂಗೇರರು. ಪಶ್ಚಿಮ ಘಟ್ಟದ ತಪ್ಪಲಿನ ಪ್ರದೇಶ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕು. ಇಲ್ಲಿಯ ಕಳಿಯ ಗ್ರಾಮದ ಗೇರುಕಟ್ಟೆಯವರಾದ ಕೇಶವ ಬಂಗೇರರು ತಮ್ಮ ಶಾಲಾ ದಿನಗಳಿಂದಲೇ ಓರ್ವ ಉತ್ತಮ ವಾಗ್ಮಿ, ಕ್ರಿಯಾಶೀಲ ವ್ಯಕ್ತಿತ್ವದ ಮೂಲಕ ಎಲ್ಲರ ಮನಗೆದ್ದಿರುವವರು. ಎಂಎ ಬಿಎಡ್ ಪದವೀಧರರಾಗಿರುವ ಇವರು ಮಂಗಳೂರು ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿರುವ ಕೇಶವ ಬಂಗೇರ ಅವರು ಪಿಎಚ್ಡಿಗಾಗಿ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸಂಶೋಧನಾ ವಿದ್ಯಾರ್ಥಿಯಾಗಿದ್ದಾರೆ. ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊರಂಜಾದಲ್ಲಿ ಪ್ರಾಥಮಿಕ ಶಿಕ್ಷಣ, ಗೇರುಕಟ್ಟೆ ಹೈಸ್ಕೂಲ್ನಲ್ಲಿ ಪ್ರೌಢ ಶಿಕ್ಷಣ ಪಡೆದು ನಂತರ ಎಸ್ಡಿಎಂ ಕಾಲೇಜಿನಲ್ಲಿ ಪಿಯುಸಿ ಹಾಗೂ ಪದವಿ ಶಿಕ್ಷಣ ಪಡೆದು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಹಾಗೂ ಪ್ರಸನ್ನ ಕಾಲೇಜಿನಲ್ಲಿ ಬಿಎಡ್ ಪದವಿ ಪಡೆದಿದ್ದಾರೆ. ತಂದೆ ವೆಂಕಪ್ಪ ಪೂಜಾರಿ ಹಾಗೂ ತಾಯಿ ಲಕ್ಷ್ಮಿಯವರ ಮುದ್ದಿನ ಮಗನಾಗಿ ಸಮಾಜಕ್ಕೆ ಸೇವೆ ನೀಡುವ ಸ್ವಯಂ ಸೇವಕನಾದವರು ಕೇಶವ ಬಂಗೇರರು. ರಾಷ್ಟ್ರೀಯ ಸ್ವಯಂ ಸೇವಕ ಆರ್ಎಸ್ಎಸ್ನಲ್ಲಿ ಶಿಕ್ಷಕರಾಗಿ ಹಾಗೂ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿದವರು. ಎನ್ಎಸ್ಎಸ್ನಲ್ಲಿ ಸ್ವಯಂ ಸೇವಕರಾಗಿ ರಾಷ್ಟ್ರಮಟ್ಟದ ಕ್ಯಾಂಪ್ ಡೆಲ್ಲಿಯಲ್ಲಿ ನಡೆದಂತಹ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಭಾಗವಹಿಸಿದ್ದವರು. ಎಬಿವಿಪಿಯ ಮುಖಂಡರಾಗಿ ಸತತ 24 ವರ್ಷದಿಂದ ಸೇವೆ ಸಲ್ಲಿಸಿದ ಅನುಭವ ಇವರಿಗಿದೆ. ನಾಟಕ, ಯಕ್ಷಗಾನ ಕಲಾವಿದರಾದ ಇವರು ವಾಲಿಬಾಲ್ ಆಟಗಾರರು, ಕೊಡುಗೈ ದಾನಿ ಕೂಡ ಹೌದು. ಇದೀಗ ಲೋಕಸಭಾ ಚುನಾವಣೆಯ ದಕ್ಷಿಣ ಕನ್ನಡದಿಂದ ಅಭ್ಯರ್ಥಿಯಾಗಿ ಆಯ್ಕೆಯಾಗುವ ಸಾಧ್ಯತೆ ಇದೆ. ಇನ್ನು ಈ ಬಾರಿಯ ಲೋಕಸಭಾ ಚುನಾವಣಾ ರೇಸ್ನಲ್ಲಿ ಕೇಶವ ಬಂಗೇರರ ಹೆಸರು ಕೇಳಿಬರುತ್ತಿದೆ.
ವೃತ್ತಿಯಲ್ಲಿ ಶಿಕ್ಷಕ. ಇವತ್ತು ವೇದಿಕೆಯಲ್ಲಿ 60ಕ್ಕೂ ಮಿಕ್ಕ ಪ್ರೌಢಶಾಲಾ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನವನ್ನು ಸ್ವೀಕಾರ ಮಾಡಿದ್ದಾರೆ. 30 ಜನ ಪದವಿ ಪೂರ್ವ ವಿಭಾಗದ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನವನ್ನು ಸ್ವೀಕಾರ ಮಾಡಿದ್ದಾರೆ. ಅವರ ತಾಯಂದಿರಿದ್ದಾರೆ, ಅವರ ಅಣ್ಣಂದಿರಿದ್ದಾರೆ, ಅವರ ತಂಗಿಯಂದಿರಿದ್ದಾರೆ, ಅವರ ಅಕ್ಕಂದಿರಿದ್ದಾರೆ.
ಕನಿಷ್ಠ ಒಂದು 90 ಯುವ ಮನಸ್ಸುಗಳು ನನ್ನ ಮುಂದೆ ಇದೆ ಅಂತ ನಾನು ಭಾವಿಸ್ಕೊಳ್ತೀನಿ. ಬಂಧುಗಳೇ, ಮೂಡುಬಿದ್ರೆಯ ನಾರಾಯಣ ಗುರುವರಿಯರ ಜಯಂತಿಗೆ ಸುಮಾರು 72 ವರ್ಷಗಳ ಇತಿಹಾಸ ಇದೆ ಅಂತ ನಾನು ಕೇಳಿದೆ. ಪಾವನವಾದಂಥ ಈ ಮೂರ್ತಿಗೆ ಹತ್ತಿರ ಹತ್ತಿರ 45 ವರ್ಷಗಳ ಇತಿಹಾಸ ಇದೆ ಅಂತ ಕೇಳಿದ್ದೀನಿ. ಸುವ್ಯವಸ್ಥಿತವಾದಂಥ ಭವ್ಯವಾದಂಥ ಈ ಮಂದಿರಕ್ಕೆ, ಆಧುನಿಕ ಮಂದಿರಕ್ಕೆ ಕನಿಷ್ಠ 10ರಿಂದ 15 ವರ್ಷಗಳ ಇತಿಹಾಸ ಇದೆ ಅಂತ ನಾನು ಭಾವಿಸ್ಕೊಳ್ತೀನಿ. ನಿನ್ನೆ ಮಂಗಳೂರಲ್ಲಿ ಪ್ರಪ್ರಥಮ ಬಾರಿಗೆ ನಾರಾಯಣ ಗುರುಗಳ ಜಯಂತಿ, ರಾಜ್ಯ ಮಟ್ಟದ ಜಯಂತಿ ಮಂಗಳೂರಿನಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ, ವಿಚಾರಗಳನ್ನು ಹಂಚಿಕೊಂಡಿದ್ದೆ. ಇಲ್ಲಿ ಬಹುತೇಕರು ಓದಿದವರೇ ನಾವು ಸಮಾವೇಶಗೊಂಡದ್ದು, ಅಕ್ಷರ ಜ್ಞಾನಕ್ಕೆ ತೆರೆದುಕೊಂಡವರೇ ನಾವು ಸಮಾವೇಶಗೊಂಡದ್ದು. ನಾರಾಯಣ ಗುರುಗಳ ಜಯಂತಿ ಅನ್ನುವಂಥ ಕಲ್ಪನೆ ನಮ್ಮ ರಾಜ್ಯದಲ್ಲಿ ಬಂದದ್ದು ಅಧಿಕೃತವಾಗಿ ಸರ್ಕಾರಿ ಮಟ್ಟದಲ್ಲಿ 2016ರಲ್ಲಿ. ನನ್ನ ಪ್ರಶ್ನೆ ಅದಲ್ಲ, ನನ್ನ ನೋವು. ಯಾವ ವ್ಯಕ್ತಿ ಭಾರತದ ದಾರ್ಶನಿಕ ಪರಂಪರೆಯ ಮುಂಚೂಣಿಯಲ್ಲಿ ಇರಬೇಕಿತ್ತು, ಯಾವ ವ್ಯಕ್ತಿ ಈ ದೇಶದ ಸಾಮಾಜಿಕ ಪರಿವರ್ತನೆಯ ಜೊತೆಗೆ ಶೈಕ್ಷಣಿಕ ಕ್ರಾಂತಿಗೆ ಮುನ್ನುಡಿ ಬರೆದಿದ್ನೋ ಅವನನ್ನು ಅರ್ಥೈಸಿಕೊಳ್ಳಿಕ್ಕೆ, ಅವನನ್ನು ಭಾರತೀಯ ಮನಸ್ಸುಗಳಿಗೆ ತಲುಪಿಸಲಿಕ್ಕೆ ಕಳೆದ 150 ವರ್ಷಗಳಲ್ಲಿ ಸಾಧ್ಯವಾಗಿಲ್ಲ.
ನವರಾತ್ರಿ ಹಬ್ಬ ಮುಗೀತು, ದೀಪಾವಳಿ ಹಬ್ಬ ಬಂದೇ ಬಿಟ್ಟಿದೆ. ಹಬ್ಬಕ್ಕೆ ಪಟಾಕಿ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಹೊಸ ಬಟ್ಟೆ. ಅದಕ್ಕೋಸ್ಕರ ಹೊಸ ಬಟ್ಟೆ ಖರೀದಿಗೋಸ್ಕರ ನಾನು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಬಂದಿದ್ದೀನಿ. ಇಲ್ಲಿ ಬೇರೆ ಫೆಸ್ಟಿವಲ್ ಪ್ರಯುಕ್ತ ಮೆಗಾ ಆಫರ್ ನಡೀತಾ ಇದೆ. ಬನ್ನಿ ಹಾಗಾದ್ರೆ ನನಗೆ ಬೇಕಾಗಿರುವಂತಹ ಬಟ್ಟೆಗಳು ಇಲ್ಲಿ ಸಿಗುತ್ತಾ ಅನ್ನೋದನ್ನ ನೋಡ್ಕೊ ಬರೋಣ. ವಾವ್, ಈ ಸಾರಿ ಚೆನ್ನಾಗಿದೆ. ಹಬ್ಬಕ್ಕಂತೂ ಹೇಳ್ ಮಾಡಿಸಿರೋ ತರ ಇದೆ. ಬಾರ್ಡರ್ ಕೂಡ ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಇರ್ಬೋದು. ವಾವ್, ಹಬ್ಬಕ್ಕಂತೂ ನನಗ್ ಬೇಕಾಗಿರೋ ಬಟ್ಟೆ ಸಿಕ್ಕಿದ್ದಾಯ್ತು ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ನಲ್ಲಿ. ನೀವ್ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಇಂದೇ ಉಜಿರೆಯ ದುರ್ಗಾ ಟೆಕ್ಸ್ಟೈಲ್ಸ್ಗೆ ಭೇಟಿ ನೀಡಿ.
ಒಂದು ನೆಕ್ಸ್ಟ್ ಬನ್ನಿ ಆಯಿತಾ, ನಮಗೆ support ಮಾಡಿ, ಬೇರೆ Customer ಎಲ್ಲ ಇದ್ದರೆ ಹೇಳಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ನಮಗೆ.
ಓಕೆ. Yes sir, thank you. ಓಕೆ ಸರ್, ಖಂಡಿತ ಖಂಡಿತ ಸರ್, thank you.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.